ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಸರ್, ಈಗ ಸರ್, ವಿನಯ್ ದಾದಾ, ವಿನಯ್ ದಾದಾ. ವಿನಯ್ ದಾದಾ, ವಿನಯ್ ದಾದಾ, ವಿನಯನ ನಿಮ್ ವಿನಯನ ನಿಮ್ ತಂದೆಗೆ ಡಮ್ಮಿ ಅಂದಿದ್ರು ಸರ್ ವಿನಯನ.
ಈಗಾಗಲೇ ಅಲ್ಲ, ಅದಕ್ಕೆ ನಾ ಹೇಳ್ತೇನೆ ಚೇತನ್, now the people are who's your daddy? ಇವತ್ತಿನ ದಿವಸ
ಒಂದು ಚುನಾವಣೆ ಏನ್
ಅಲ್ಲ, ಈಗ ನೋಡಿ, ನಮ್ಮ ಹುಕ್ಕೇರಿ ತಾಲೂಕಿನ ಸ್ವಾಭಿಮಾನಕ್ಕೆ ಧಕ್ಕೆ ಕೊಡಕ್ ಯಾರು ಬಂದ್ರು ನಾವು ಎಲ್ಲಾರು ಕೂಡಿ ಅವ್ರನ್ನ ಎಲ್ಲಿ ಕಳಿಸ್ಬೇಕನ್ನೋ ಕಳಿಸೋ ನಿರ್ಣಯ ಮಾಡಿ.
ದಾದಾ, ನೀವು ನಾಳೆ ಯಮಕನಮರಡಿಗೆ ಹೋಗಿ ಏನಾದ್ರು ಸತೀಶ್ ಜಾರಕಿಹೊಳಿ ವಿರುದ್ಧ ಪ್ರಚಾರ ಮಾಡ್ತೀರಾ, ಅವ್ರ ವಿರುದ್ಧ ಹೋರಾಟ ಮಾಡ್ತೀರಾ ಅಂತ?
ಜಾರಕಿಹೊಳಿ ಪ್ರಚಾರ ಮಾಡಕ್ ಎಲ್ಲಿ ಬರ್ತದೆ? ಈ ಚುನಾವಣೆ ಮುಖಾಂತರ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲಾ ಆಗಲಿ, ನಮ್ಮ ಇಡೀ ರಾಜ್ಯಕ್ಕಾಗ್ಲಿ ಒಂದ ಸೂಚನೆ ಕೊಟ್ಟಿದ್ದೀವಿ, ನಾವು ಯಾರಿಗೂ ಬಗ್ಗಲ್ಲ, ಯಾರಿಗೂ ನಿಲ್ಲಲ್ಲ. ಮಾನ್ಯ ಮಾಜಿ ಸಂಸದರ ಬಗ್ಗೆ ತಾವು ಕೇಳ್ತಾ ಇದ್ರಿ. ಅವರು ನಮ್ಮ ಕ್ಷೇತ್ರದಲ್ಲಿ ಎಂದೂ ಕಾಲಿಟ್ಟಿಲ್ಲ. ಏನೋ ಅಪಪ್ರಚಾರ ಮಾಡಿ ಏನೋ ಗೆಲ್ಬೇಕಂತ ವಿಚಾರ ಮಾಡಿದ್ರು. ಇನ್ನು ಮುಂದಿನ ಬಾರಿ ನಾನ ನಿಪ್ಪನಿಗೆ ಹೋಗಿ ನೋಡ್ತೇನೆ.